ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Karnataka News ತ್ರೀ ಸಿಕ್ಸ್ಟಿಗೆ ಸ್ವಾಗತ. ನಾನು ದೇವೇಂದ್ರ ಎಂ ಕಲಬುರಗಿ. ರಾಜ್ಯ ರೈತೋದಯ ಹಸಿರು ಸೇನೆ ಸಂಸ್ಥಾಪಕರು ಮತ್ತು ರಾಜ್ಯಾಧ್ಯಕ್ಷರಾಗಿರುವ ಚಂದ್ರಶೇಖರ್ ಬಿ ಟಿ ಸರ್ ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ನಮ್ಮ ಚಾನೆಲ್ ಮೂಲಕ ನಿಮ್ಮ ಪರಿಚಯ ಹೇಳಿ.
ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ. ನಾನು ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ಧ್ಯೇಯ ಉದ್ದೇಶಗಳನ್ನ ಮತ್ತೆ ರಾಜ್ಯದ ಜನತೆಗೆ ಒಳ್ಳೆ ಸಿಹಿ ಸುದ್ದಿ ಕೊಡ್ಬೇಕು ಅಂತೇಳಿ ರೈತೋದಯ ಅಂತೇಳಿ ಸಂಘಟನೆ ಮಾಡಿದೀನಿ ಸರ್.
ರೈತೋದಯ ಹಸಿರು ಸೇನೆ ಏನ್ ಸರ್ ಇದು ವಿಶೇಷತೆ?
ಅಂದ್ರೆ ಎಲ್ಲಾ ಸಂಘಟನೆಗಳ ಹೆಸರಲ್ಲಿ ಎಲ್ಲಾ ಈಗಾಗ್ಲೇ ನಿಮಗ್ ಗೊತ್ತಿರಂಗೆ ಮಾಧ್ಯಮ ಸ್ನೇಹಿತರೆ, ಹೋರಾಟದ ಹೆಸರುಗಳು ಬೇರೆ ಬೇರೆ ಆದ್ರೂ ಎಲ್ಲರೂ ರೈತರಿಗೋಸ್ಕರನೇ ಹೋರಾಟ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ನಮ್ದು ರೈತೋದಯ ಅನ್ನೋದು ಏನಪ್ಪಾ ವಿಶೇಷ ಅಂದ್ರೆ, ಈ ರೈತರ ಏಳಿಗೆ ಮತ್ತೆ ರಥ ರೈತನ ಅಹೋರಾತ್ರಿ ಕಷ್ಟಗಳನ್ನ ಉದ್ಧಾರಕ್ಕೆ ಮತ್ತೆ ಅವನ ಏಳಿಗೆಗೆ ಅಂತೇಳಿ ರೈತನ ಕತ್ತಲಿಂದ ಬೆಳಕಿಗೆ ತರಬೇಕು ಅಂತೇಳಿ ರೈತೋದಯ ಅನ್ನೋ ಒಂದು ಹೊಸದಾಗಿ ಹಸಿರು ಹಸಿರು ಕ್ರಾಂತಿಯನ್ನ ಮಾಡ್ಬೇಕು ಅಂತೇಳಿ ಒಂದು ರೈತೋದಯ ಅನ್ನೋ ಒಂದು ಸಂಘಟನೆ ಮಾಡಿದೀವಿ ಸರ್. ಅದ್ರ ಜೊತೆಗೆ ಮೂವತ್ತೊಂದು ಜಿಲ್ಲೆ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ, ಆರ್ ಸಾವಿರದ ಎಂಟುನೂರು ಗ್ರಾಮ ಪಂಚಾಯತಿ, ಮೂರ್ ಸಾವಿರದ ಏಳ್ನೂರು ಹೋಬಳಿಗಳಲ್ಲಿ ನಮ್ಮ ಸಂಘಟನೆ ಬೆಳಿಬೇಕು. ಅಂದ್ರೆ ರೈತೋದಯ ಅನ್ನೋದು ಪ್ರತಿ ಒಬ್ಬ ಮನೆ ಮನೆಗೆ ಈ ರೈತ ಸಂಘಟನೆಯ ಧ್ಯೇಯ ಉದ್ದೇಶಗಳನ್ನ ತಿಳಿಸ್ಬೇಕು ಅಂತೇಳಿ ನಾವು ಒಂದು ರೈತೋದಯ ಸಂಘಟನೆ ಈಗ ಆಲ್ರೆಡಿ ಮಾಡ್ತಾ ಇದೀವಿ ಸರ್.
ಸರ್, ಇದೇನು ಸಾವಿರದ ಎಂಟು ರೈತ ಕಲ್ಯಾಣೋತ್ಸವ ಸಮಾವೇಶ ಮಾಡ್ತಾ ಇದ್ದೀರಿ, ಎಲ್ಲಾ ಸಂಘಟನೆಗಳು ಸಾಕಷ್ಟು ಇದ್ದಾವೆ, ಆದ್ರೆ ನೀವು ಇದು ಇಂಥ ಒಂದು ದೊಡ್ಡ ಸಾಹಸ ಕೈ ಹಾಕಿದ್ರಿ, ಏನಿದ್ರ ವಿಶೇಷತೆ?
ಸರ್, ಹೋರಾಟ ಅಂದ್ರೆ ಬರೀ ಹೋರಾಟ ಮಾಡಿ ಜೀವನ ಮಾಡದೆ ಆಗದೆ ಇದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಹೋರಾಟನ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆನೂ ಹೋರಾಟ ಮಾಡ್ತಿದೀವಿ, ಸ್ವತಂತ್ರ ಸಿಕ್ಕಿದ ಮೇಲೆ ಹೋರಾಟ ಮಾಡ್ತಿದೀವಿ. ಅಂದ್ರೆ ಹೋರಾಟ ಒಂದೇ, ಆದ್ರೆ ವಿಭಜನೆಗಳು ಬೇರೆ, ಅಂದ್ರೆ ಕಲ್ಪನೆಗಳು ಬೇರೆ, ಸಾಮಾಜಿಕ ಚಿಂತೆಗಳು ಬೇರೆ. ಇವತ್ತು ನೀವು ಹೇಳ್ದಂಗೆ ಸರ್, ಸಾವಿರದ ಎಂಟು ಮದುವೆ ಅಂದ್ರೆ ನಾವು ಮಾಡ್ತಾ ಇದೀವಿ ಸರ್. ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಸರ್ಕಾರಗಳು ನೋಡಿ ಎಲ್ಲಾ ಫ್ರೀ ಕೊಡ್ತಾ ಇದೀವಿ, ಅದು ಫ್ರೀ ಕೊಡ್ತಾ ಇದೀವಿ, ಇದು ಫ್ರೀ ಕೊಡ್ತಾ ಇದೀವಿ ಅಂತಿದ್ದಾರೆ. ಸುಮ್ಮನೆ ವೇಸ್ಟ್ ಸರ್ ಅವೆಲ್ಲ. ಇವತ್ತು ನೋಡಿ, ಆರೋಗ್ಯ ಮೇನ್ ನಮ್ಗೆ ಅವಶ್ಯಕತೆ ಇದೆ, ವಿದ್ಯಾಭ್ಯಾಸ ಅವಶ್ಯಕತೆ ಇದೆ, ವಾಸ ಮಾಡಕ್ಕೆ ಮನೆ ಇಲ್ಲ, ಮನೆ ಅವಶ್ಯಕತೆ ಇದೆ. ಎಷ್ಟೋ ರೈತರ ಮಕ್ಕಳಿಗೆ ಹೆಣ್ಣನ್ನ ಕೊಡ್ತಾ ಇಲ್ಲ, ಈಗ ಬಡ ಕುಟುಂಬಗಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಆದ್ರೆ ನನ್ನ ಉದ್ದೇಶ ಏನಂದ್ರೆ, ಕರ್ನಾಟಕದೊಳಗಡೆ ವಿಶೇಷವಾಗಿ ಸಾವಿರದ ಎಂಟು ಮದುವೆ ತಗೊಂಡಿದ್ದ ಕಾರ್ಯಕ್ರಮ ಏನಂದ್ರೆ, ಮುಂದೊಂದು ದಿನ ಸರ್ ಈ ಮಹಿಳೆಯರಿಗೆ ಫ್ರೀ ಇಟ್ಟಂತ ಈ ಬಸ್ ಫ್ರೀ ಆಗಿರ್ಬೋದು, ಎರಡ್ ಸಾವಿರ ಫ್ರೀ ಇರ್ಬೋದು, ಇದನ್ನ ತೆಗೆದ್ಬಿಟ್ಟು ಆ ಮಹಿಳೆಯರಿಗೆ ಒಂದು ಮನೆಯನ್ನ ಕಟ್ಟಿಸ್ಕೊಡ್ಬೇಕು. ಆಮೇಲೆ ಎಂತ ಕಡುಬಡವರು ಮನೆಗೆ ಒಂದು ಮದುವೆ ಮಾಡುವ ಸಂದರ್ಭದಲ್ಲಿ ಮುಂದೊಂದು ದಿನ ಆನ್ಲೈನ್ ಅರ್ಜಿಯನ್ನ ಕರೆದು ಸಾವಿರದ ಎಂಟು ಸರ್ಕಾರವೇ ಮದುವೆಯನ್ನ ಮಾಡಿ, ಆ ಮದುವೆ ಮಾಡುವ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಒಂದು ಉಡುಗೊರೆಯಾಗಿ ಒಂದು ಮನೆಯನ್ನ ಕೊಟ್ರೆ ಆ ಕುಟುಂಬಕ್ಕೆ ನೆರವಾಗುತ್ತೆ. ಮತ್ತೆ ನೀವು ಕೊಡುವಂತ ಈ ಬಿಟ್ಟಿ ಭಾಗ್ಯಗಳು ಯಾವ ಆ ಕುಟುಂಬಕ್ಕೆ ಸಲ್ಲೋದಿಲ್ಲ. ಒಂದು ಮನೆಯನ್ನ ಕೊಟ್ರೆ ಆ ಕುಟುಂಬ ನೆಮ್ಮದಿಯಾಗಿ ಜೀವನ ಮಾಡುತ್ತೆ. ಆ ಹಗಲೆಲ್ಲ ಕೆಲಸ ಮಾಡಿ ಬಂದು ಆ ಜೀವ ಅಲ್ಲಿ ಉಳ್ಕೊಳ್ಳುತ್ತೆ, ಆ ಜೀವಗಳಿಗೆ ಯಾವುದೋ ಒಂದು ನೆಲೆ ಸಿಗುತ್ತೆ ಅನ್ನೋದು ನನ್ನ ಭಾವನೆಯಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ತುಂಬಾ ಸ್ಪೆಸಿಫಿಕ್ ಆಗಿ ಎಷ್ಟೋ ಬಡ ಕುಟುಂಬಗಳಿಗೆ ಈಗಲೂ ಕೂಡ ಮನೆ ಇಲ್ದಲೆ ಜೀವನ ಮಾಡೋರು ಇದ್ದಾರೆ ಕುಟುಂಬ, ಅಂತ ಕುಟುಂಬಕ್ಕೆ ಒಂದು ಮನೆಯನ್ನ ಕೊಡ್ಲೇಬೇಕು ಅನ್ನೋದನ್ನ ನಮ್ಮ ವಾಯ್ದೆ. ಜೊತೆಗೆ ಸಾವಿರದ ಎಂಟು ಮದುವೆಗೆ ನಾವು ಮಾಡ್ತಾ ಇದೀವಲ್ಲ, ಆ ಸಾವಿರದ ಎಂಟು ಮದುವೆಗೆ ಫ್ರೀ ತಾಳಿ ನಾವೇ ಕೊಡ್ತೀವಿ, ಫ್ರೀ ಬಟ್ಟೆ ನಾವು ಕೊಡ್ತೀವಿ, ಒಂದ್ ಸೆಟ್ ಪಾತ್ರೆಗಳನ್ನ ಕೊಡ್ತೀವಿ. ಆಮೇಲೆ ಸರ್ಕಾರಕ್ಕೆ ಒಂದು ಮನೆಯನ್ನ ಕೊಡ್ಬೇಕು ಅಂತ ಮನವಿ ಕೂಡ ಇಟ್ಟಿದೀವಿ. ಈ ಸಲ ಅಲ್ಲ, ಈ ಸಲನೂ ಕೊಡಿ ಅಂತ ಹೇಳ್ತೇವೆ. ಮುಂದಿನ ಸಲ ಸರ್ಕಾರ ಮಾಡ್ಬೇಕು, ಈ ಸಲ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಫ್ರೀ ಬಸ್ ಚಾರ್ಜ್ ಕೂಡ ನಾವೇ ಕೊಡ್ತೀವಿ ಸರ್. ಆದ್ರೆ ಏಜ್ ಏನಾಗಿರ್ಬೇಕಂದ್ರೆ ಹುಡುಗನಿಗೆ ಇಪ್ಪತ್ತೊಂದು, ಹುಡುಗಿಗೆ ಹದಿನೆಂಟು ಆಗಿರ್ಬೇಕು. ಹುಡುಗ ಹುಡುಗಿದು ಆಧಾರ್ ಕಾರ್ಡ್, ಸ್ಕೂಲ್ ಸರ್ಟಿಫಿಕೇಟ್ ಬೇಕು, ನಾವು ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ಜೊತೆಗೆ ಅಲ್ಲಿ ಐದು ಜನ ಹುಡುಗ ಹುಡುಗಿ ಕಡೆ ಸೂಚಿಸ್ಬೇಕು. ಹುಡುಗ ಹುಡುಗಿ ಕಡೆ ಜನ ಇಲ್ಲ ಅಂತ ಹೇಳಿದ್ರೆ ಫ್ರೆಂಡ್ ಸರ್ಕಲ್ ಬಂದು ಸೂಚಿಸಬಹುದು. ಇದೆಲ್ಲ ಫ್ರೀ, ಯಾವ ಜಾತಿ ಧರ್ಮ ಇಲ್ಲ, ಎಲ್ಲಾ ಜಾತಿ ಧರ್ಮದವರು ಬಂದು ಇದನ್ನ ಉಪಯೋಗ ಮಾಡ್ಕೋಬಹುದು.
ಸರ, ಸಾವಿರದ ಎಂಟು ಮದುವೆ ಅಂತ ಹೇಳ್ತಾ ಇದ್ದೀರಿ. ಈಗಿನ ಕಾಲಕ್ಕೆ ಒಂದು ಮದುವೆ ಮಾಡಿದ್ರೆ ತುಂಬಾ ಕಷ್ಟ ಇದೆ. ಅಂತರದಲ್ಲಿ ಇಷ್ಟು ಇಷ್ಟು ಸಾವಿರದ ಎಂಟು ಮದುವೆಗೆ ದುಡ್ಡೇ ನಿಮ್ಮ ಮನೆಯಿಂದ ಕೊಡ್ತಾರಾ ಅಥವಾ ಅದ್ರ ಹಿನ್ನೆಲೆ ಏನನ್ನು ಆದಾಯ ಏನು?
ಸರ್. ಅದು ನೋಡಿ, ನಾನು ಕೂಡ ಕಡು ಬಡವದಿಂದ ಬಂದಿದ್ದೀನಿ ಸರ್, ಕಡು ಕುಟುಂಬ ಬಡವದಿಂದ ಬಂದಿದ್ದೀನಿ. ಆದ್ರೆ ನಾನು ಎಲ್ಲರಿಗೂ ಈ ಮಾಧ್ಯಮ, ಈ ಮೀಡಿಯಾ ನೋಡ್ತಿರುವಂತ ಎಲ್ಲ ನನ್ನ ಸ್ನೇಹಿತರಿಗೆ ಏನ್ ಹೇಳ್ತೀನಿ ಅಂದ್ರೆ, ನೋಡಿ, ನೀವು ಕೊಟ್ಟಂತ ಸಹಾಯಗಳಿಂದ ನಾನು ಎಲ್ಲರ ಹತ್ರ ದೇಣಿಗೆಗಳನ್ನ ತಗೊಂಡು, ಎಲ್ಲಾ ಉದ್ಯಮಿಗಳ ಹತ್ರ ಅವ್ರು ಕೊಟ್ಟಂತ ದೇಣಿಗೆಯನ್ನ ಉಪಯೋಗಿಸ್ಕೊಂಡು, ರಾಜಕಾರಣಿಗಳ ಹತ್ರ ಹೋಗಿ ದೇಣಿಗೆಗಳನ್ನ ತಗೊಂಡು, ಯಾರ್ಯಾರು ಕೊಡ್ತಾರ ಮಹಾನ್ ಭಾವಗಳನ್ನೆಲ್ಲ ಅವ್ರನ್ನೆಲ್ಲ ನಾನು ಯಾರ್ಯಾರು ದಾನಿಗಳಿದ್ದಾರೆ ಅವ್ರ ಹತ್ರ ತಗೊಂಡು ಈ ಸಾಮಾಜಿಕ ರೈತ ಮಾಡುವಂತ ಈ ಬಡ ರೈತ ಮಕ್ಕಳ ಸಾಮೂಹಿಕ ವಿವಾಹ ಕಲ್ಯಾಣಕ್ಕೆ ಕೊಡುವಂತ ದಾನಿಗಳು ಕೊಡ್ತಾರೆ ಸರ್. ಈಗ ನೋಡ್ತಾ ಇರುವಂತ ಮೀಡಿಯಾದವರು ಬೇಕಾದ್ರೆ ಸಪೋರ್ಟ್ ಮಾಡ್ಬೋದು. ತಾಳಿ ಕೊಡ್ಸೋದು, ಬಟ್ಟೆ ಕೊಡ್ಸೋದು, ಅಥವಾ ಅಕ್ಕಿ ಕೊಡ್ಸೋದು, ಅಥವಾ ಬೇರೆ ಯಾವ್ದಾದ್ರು ಕೊಡ್ಸುವಂತ ಕಾರ್ಯಕ್ರಮಕ್ಕೆ ಮುಂದಾಗ್ಬೋದು ಸರ್. ಯಾಕಂದ್ರೆ ಸಾವಿರದ ಎಂಟು ಮದುವೆ ನನ್ನ ಮನೆಯಿಂದ ತರಕಾಗಲ್ಲ ಸರ್, ಯಾಕಂದ್ರೆ ದುಡ್ಡು ನನ್ನಿಂದಿಲ್ಲ ಸರ್. ಆದ್ರೆ ಸಾಮಾಜಿಕ ಕಾರ್ಯಕ್ರಮ ಮಾಡ್ಬೇಕು ಅಂತ ನಾವು ಹೊರಟಿದೀವಿ ಸರ್. ಯಾಕಂದ್ರೆ ರೈತರ ಮಕ್ಳಿದೀವಿ ನಾವು, ಎಲ್ಲರ ಹತ್ರ ದೇಣಿಗೆ ತಗೊಂಡೇ ಮಾಡ್ತಿದೀವಿ. ಈಗ ವಿಶೇಷವಾಗಿ ಏನು ಹೇಳ್ಬೇಕಂದ್ರೆ ನಮ್ಮ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಸಾವಿರದ ಎಂಟು ತಾಳಿಯನ್ನ ಕೊಡ್ತೀವಿ ಅಂತ ಹೇಳಿ ನಮ್ಗೆ ಹೇಳಿದ್ದಾರೆ ಸರ್.
ಸರ, ಸಾವಿರದ ಎಂಟು ಆ, ಇದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ತಾಳಿ ಕೊಡುತ್ತೆ ಅಂತ ಹೇಳಿದ್ರು ಸರ್. ನೀವು ಅವರನ್ನು ಏನಾದ್ರು ಸಂಪರ್ಕಿಸಿದ್ರ?
ಸರ್, ನಾನು ಅಲ್ಲಿ ಸಂಪರ್ಕಿಸಿ ಎಲ್ಲಾ ಮಠ ಮಂದಿರಗಳಿಗೆ ಹೋಗ್ತಾ ಇದ್ದೀನಿ. ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮ ಕಾನ್ಸೆಪ್ಟ್ ಅವ್ರು ಹೇಳಿದ್ದಕ್ಕೆ ಅವರೇ ನಮ್ಮ ಹ್ಮ್ ಧರ್ಮ ಪ್ರಭುಗಳು, ಅಂದ್ರೆ ಮಾನವೀಯತೆ ಉಳ್ಳಂತ ವೀರೇಂದ್ರ ಹೆಗ್ಗಡೆ ಅವರು ನಮ್ಗೆ ಅಪರೂಪವಾಗಿ ಅವ್ರು ಹೇಳಿದ್ರು. ಅವ್ರು ತಂದಿದ್ರು ಅವಾಗ್ಲೇ ನೂರೈವತ್ತು ತಾಳಿಯನ್ನು ಕೂಡ ತಂದಿದ್ರು. ಆಮೇಲೆ ವಾಲಂಟ್ರಿ ಕೈಗಳ ಜೊತೆಲಿ ಕೊಟ್ಟು ಕಳಿಸ್ತೀವಿ, ಇನ್ನು ಬಾಕಿ ಇದ್ದಲ್ಲ ಅಂತೇಳಿ ಅವರೇ ವಿಡಿಯೋ ಮಾಡಿಕೊಟ್ಟಿದ್ದಾರೆ. ಸಾವಿರದ ಎಂಟು ತಾಳಿಯನ್ನ ಕೊಡ್ತೀವಿ ಅಂತ ಕೂಡ ಅವ್ರು ಹೇಳಿದ್ದಾರೆ. ಹಾಗಾಗಿ ಎಲ್ಲಾ ರೈತ ಬಾಂಧವರು ಈ ಮದುವೆಗೆ ಬರಬೇಕು, ವೀರೇಂದ್ರ ಹೆಗ್ಗಡೆ ಅವರು ಕೂಡ ಬರ್ತಾರೆ ಅಂತೇಳಿ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ ಸರ್.
ಪೂಜ್ಯರಾದ ವೀರೇಂದ್ರ ಹೆಗ್ಗಡೆಯವರ ಪಾದಾರ ಅರವಿಂದಗಳಿಗೆ ನಮಿಸುತ್ತಾ, ಇವತ್ತೇನು ಕರ್ನಾಟಕ ರಾಜ್ಯದೊಳಗಡೆ ಕಲ್ಯಾಣ ಉಚಿತ ಕಲ್ಯಾಣ ಸಮಾವೇಶವನ್ನು ಹಮ್ಮಿಕೊಂಡಿದ್ವಿ ಸಾವಿರದ ಎಂಟು. ಹಾಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಪೂಜ್ಯರ ಒಂದು ಆ, ಸ- ಆಧೀನದಲ್ಲಿ ಅವರ ಆದಿ ಒಳಗಡೆ ನಮಗೆ ಮಾಂಗಲ್ಯ ಸೂತ್ರವನ್ನ ಕೊಡ್ತೀವಿ ಅಂತೇಳಿ, ನಮಗೆ ಆ- ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಒಂದು ಆಶೀರ್ವಾದವನ್ನ ಇವತ್ತು ಮಾಡಿದ್ದಾರೆ. ಅವರು ನಮಗೆ ಯಾವತ್ತೂ ನಮ್ಮ ಈ ಲೋಕ ಕಲ್ಯಾಣಕ್ಕೆ ಅರ್ಥವಾಗಿ ಅವರ ಆಶೀರ್ವಾದ ಈ ರಾಜ್ಯದ ಜನತೆಗೆ ಇರಲಿ ಅಂತೇಳಿ ಈ- ಈ ಮೂಲಕ ನಾನು ಅವರನ್ನ ವಿನಮ್ರಣೆಯಿಂದ ಬೇಡ್ಕೊಳ್ತೇನೆ.
ಸರ್, ನಿಮ್ಮ ಸಂಘಟನೆ ಎಷ್ಟು ಜಿಲ್ಲೆಯಲ್ಲಿ ಇದು ಮಾಡಿದ್ರು ಸರ್?
ಈಗ ಆಲ್ರೆಡಿ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ನನ್ನ ಸಂಘಟನೆ ಇದೆ.
ನೇಮಕ ಮಾಡಿದ್ರು ಸರ್?
ಎಲ್ಲರನ್ನೂ ನೇಮಕ ಮಾಡಿದ್ವಿ. ಜೊತೆಗೆ ನಮ್ಮ ಸಂಘದ ಜಿಲ್ಲಾಧ್ಯಕ್ಷರುಗಳು, ನಮ್ಮ ತಾಲೂಕಾಧ್ಯಕ್ಷರುಗಳೇ ಈ ಮದುವೆಗೆ ಪೂರ್ವಭಾವಿಗಳು, ಅವರೇ ಇದಕ್ಕೆ ಸಮರ್ಥರು. ಆ ಹಾಸ ಏನಂದ್ರೆ ಅವರು ಅವ್ರ ಜೊತೆಯಲ್ಲಿ ಅವರು ಜಿಲ್ಲೆ ಜಿಲ್ಲೆ ತಾಲೂಕ್ ತಾಲೂಕನ್ನ ಸುತ್ತಿ ಎಲ್ಲಾ ಮದುವೆಗಳನ್ನ ಮತ್ತೆ ಎಲ್ಲಾ ಡೊನೇಷನ್ಗಳನ್ನ ಎಲ್ಲ ಅಪರೂಪವಾಗಿ ಅವರ ಕೆಲಸ ಕಾರ್ಯಗಳನ್ನ ಬಿಟ್ಟು ಈ ಮದುವೆಗೆ ನಮ್ಮನೆ ಮದುವೆ ಅಂತ ಹೇಳಿ ದುಡಿತಾ ಇದ್ದಾರೆ ಸರ್.
ಸರ್, ಮದುವೆಗೆ ಯಾರನ್ನು ಆ, ರಾಜಕಾರಣಿಗಳು ಅಥವಾ
ಎಲ್- ರಾಜಕಾರಣಿಗಳನ್ನ ಇನ್ವೈಟ್ಮೆಂಟ್ ಮಾಡಿದೀವಿ ಸರ್. ಮುಖ್ಯಮಂತ್ರಿಗಳು ಬರ್ಬೇಕು ಅಂತೇಳಿ ನಾವು ಆಲ್ರೆಡಿ ಮೂರ್ನಾಲ್ಕು ಸಲ ಭೇಟಿ ಆಗಿದೀವಿ. ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಅವ್ರದ್ದು ಕಾರ್ಯಕ್ರಮ, ಅವ್ರದ್ದು ಡೇಟ್ ಸಿಗುತ್ತೆ ನಮ್ಗೆ. ಯಾಕಂದ್ರೆ ವಿಶೇಷವಾಗಿ ರೈತರು ಮಾಡ್ತಿರುವಂತ ಈ ಕಲ್ಯಾಣೋತ್ಸವಕ್ಕೆ ಈ ರಾಜ್ಯ, ಈ ನಮ್ಮ ಕರ್ನಾಟಕದ ರಾಜ ಸಿದ್ದರಾಮಯ್ಯ ಅವರು ಅವ್ರು ಬರಲ್ಲ ಅಂದ್ರೆ ಹೆಂಗ್ ಸರ್? ಆ ಸ್ಥಾನದಲ್ಲಿ ಯಾರೇ ಇದ್ರು ಕೂಡ ನಾವು ಕರಿತಿದ್ವಿ. ಅದ್ರ ಜೊತೆಗೆ ಕೇಂದ್ರದ ಸಚಿವರನ್ನು ಕೂಡ ಕರೆಯುವಂತ ಪ್ರಯತ್ನದಲ್ಲಿದ್ದೀವಿ. ಈಗಾಗಲೇ ಕುಮಾರಸ್ವಾಮಿಗಳ ಹತ್ರ ನಾವು ಹೋಗಿ ಮಾತಾಡಿದೀವಿ. ಎಲ್ಲ ಎಂ ಎಲ್ ಎಗಳು, ಎಲ್ಲ ಪ ಮಿನಿಸ್ಟರ್ಗಳು, ಎಲ್ಲ ಎಂ ಎಲ್ ಎಗಳಿಗೂ ಮತ್ತೆ ಎಲ್ಲ ಪ- ಕೇಂದ್ರ ಸಭಾ ಸದಸ್ಯರುಗಳಿಗೂ ಕೂಡ ನಾವು ಮಾತಾಡ್ತಾ ಇದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ಬೇಕು. ಈಗೇನು ನಾವು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ ಇವತ್ತೇನು ನಾವು ಒಂದು ನಿಟ್ಟಿನ ನಿರ್ಧಾರವನ್ನ ತಗೊಂಡಿದ್ದೀವಿ. ಸಾವಿರದ ಎಂಟು ಮದುವೆ ಅಂದ್ರೆ ಹುಡುಗಾಟದ ಮಾತಲ್ಲ. ಜೊತೆಗೆ ಈ ರಾಜ್ಯದ ರಾಜ ಅಂದ್ರೆ ಸಿದ್ದರಾಮಯ್ಯರು ಕೂಡ ಈ ಸ ಈ ಮದುವೆಗೆ ಬರ್ಬೇಕು ಅಂದ್ರೆ ನೀವು ಕೂಡ ನಿಮ್ಮ ಯಥೇಚ್ಛ ಸಂಖ್ಯೆಯಲ್ಲಿ ನಿಮ್ಮ ಮಕ್ಕಳಿಗೆ ನೋಂದಣಿ ಮಾಡಿಕೊಂಡು ಆಯಾ ಜಿಲ್ಲೆ, ಆಯಾ ತಾಲೂಕು, ಆಯಾ ಹೋಬಳಿ, ಆಯಾ ಗ್ರಾಮದ ಮಟ್ಟದಲ್ಲಿರುವಂತ ಎಲ್ಲ ನಮ್ಮ ಪದಾಧಿಕಾರಿಗಳು, ಎಲ್ಲಾ ಸಂಘಟನೆಯ ನನ್ನ ಸಮಿತ್ರರು, ಸ ರೈತ ಪರ, ಕನ್ನಡ ಪರ, ಜಾತಿ ಪರ, ಹಿಂದೂ ಪರ, ಎಲ್ಲಾ ಪರ ಹೋರಾಟಗಾರರಲ್ಲಿ ತಮ್ಮಲ್ಲಿ ಕೈ ಮುಗಿದು ನಾನು ವಿನಮ್ರತೆಯಿಂದ ಏನ್ ಕೇಳ್ಕೊಳ್ತೀನಿ ಅಂದ್ರೆ, ಇಂಥ ಸಾಮೂಹಿಕ ವಿವಾಹಕ್ಕೆ ನಾವೆಲ್ಲ ಹೋಗಿ ಕೈ ಜೋಡಿಸಿದಾಗ ರಾಜ್ಯ ರಾಜ್ಯದ ಮತ್ತೆ ಕೇಂದ್ರದ ಆ, ರಾಜಕಾರಣಿಗಳಿಗೆ ಸ್ವಲ್ಪ ಮನಮುಟ್ಟುವಂತ ಕೆಲಸ ಆಗ್ಲಿ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಜೊತೆಗೆ ಆಧಾರ್ ಕಾರ್ಡ್ ಮತ್ತೆ ಸ್ಕೂಲ್ ಸರ್ಟಿಫಿಕೇಟ್ ಕೊಟ್ರೆ ಸಾಕು, ನಾವೇ ಫ್ರೀ ಬಸ್ ಅನ್ನ ಕೊಡ್ತೀವಿ, ನಾವೇ ಅವ್ರನ್ನ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ನಮ್ದೇ. ಉಚಿತ ಅಂದ್ರೆ ತಾಳಿ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಎಲ್ಲಾ ಕೊಡ್ತೀವಿ, ಒಂದು ಸೆಟ್ ಪಾತ್ರೆ ಕೊಡ್ತೀವಿ. ಈ ಸಲ ಮದುವೆ ಆದ್ರೆ ಮುಖ್ಯಮಂತ್ರಿಗಳು ಏನಾದ್ರು ಬಂದ್ರೆ ಈ ಸಲ ಮದುವೆ ಮದುವೆ ಸಂದರ್ಭದಲ್ಲಿ ಮನೆಯನ್ನು ಕೂಡ ಘೋಷಣೆ ಮಾಡಿದ್ರು ಮಾಡ್ಬೋದು, ಹೇಳಕ್ ಬರೋದಿಲ್ಲ. ಆದ್ರೆ ನಾವು ಈ ಸಲನೂ ಕೂಡ ಮನೆ ಕೊಡಿಸ್ತೀವಿ ಅನ್ನೋ ಒಂದು ತೀರ್ಮಾನ ತಗೊಂಡಿದೀವಿ. ಅದಕ್ಕೆಲ್ಲರೂ ಸಹಕರಿಸಿ, ನಿಮ್ಮೆಲ್ಲರೂ ಸಹಕಾರ ಬೇಕು. ನೋಡ್ತಿರುವಂತ ಎಲ್ಲ ನನ್ನ ಆ, ಹಿರಿಯ ಕಿರಿಯ ನಾಗರಿಕರು ಯಾರು ಸಹಾಯ ಮಾಡುವ ಮನೋಭಾವನೆ ಇದ್ರೆ ನಮ್ಮ ಸಂಘದ ಸ್ಕ್ಯಾನರ್ ಕೊಟ್ಟಿರ್ತೀವಿ. ನಿಮ್ಮೆಲ್ಲರ ಸಹಾಯ ಅತ್ಯಮೂಲ್ಯ. ಸುಮಾರು ಹೆಚ್ಚು ಕಮ್ಮಿ ಎರಡು ಲಕ್ಷ ಜನ ಸೇರ್ತಾರೆ ಈ ಮದುವೆಗೆ. ಸಾವಿರದ ಒಂದು ಮದುವೆ ಅಂದ್ರೆ ಹುಡುಗಾಟ ಅಲ್ಲ, ಸಾವಿರದ ಎಂಟು ಮದುವೆ ಅಂದ್ರೆ ಹುಡುಗಾಟ ಅಲ್ಲ. ಹಾಗಾಗಿ ನೀವೆಲ್ಲ ಇದ್ರ ಜೊತೆಗೆ ಕೈ ಜೋಡಿಸಿ ಸಹಾಯ ಮಾಡೋದಲ್ದಲೆ ಹೆಣ್ಣು ಗಂಡನ್ನ ನೀವು ಹುಡುಕಿ ಕೊಡಿ ಅಂತೇಳಿ ನಾನು ಈ ಮೂಲಕ ಹೇಳ್ಕೊಳಕ್ ನಾನು ಇಷ್ಟಪಡ್ತೇನೆ. ನಮಸ್ಕಾರ. ನೋಡಿ, ವಿಶೇಷವಾಗಿ ನಮ್ಮ ಕರ್ನಾಟಕ ನ್ಯೂಸ್ ತ್ರೀ ಸಿಕ್ಸ್ ಜೀರೋಗೆ ನಾನು ವಿಶೇಷವಾಗಿ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳ್ತಾ, ನೋಡಿ, ಈ ಕಡು ಬಡತನದಲ್ಲಿ ಇಂಥ ಹುಡುಗರು ನೋಡಿ ನಮ್ಮ ನ್ಯೂಸ್ನ ತಗೊಳ್ಳೋದೇ ಕಷ್ಟ ಇದೆ. ಅಂತದ್ರೊಳಗೆ ಈ ಕನ್ನಡ ಕರ್ನಾಟಕ ನ್ಯೂಸ್ ಮುನ್ನೂರ ಆರು ಆರು ಸೊನ್ನೆ ಈ ನ್ಯೂಸ್ ಚಾನೆಲ್ ಉದ್ಧಾರ ಚೆನ್ನಾಗಿ ಬೆಳಿಲಿ. ಇಂಥ ನ್ಯೂಸ್ಗಳು ಮುಂದೆ ಬಂದ್ರೆ, ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ನ್ಯೂಸ್ಗಳು ನಮಗೆ ಚೆನ್ನಾಗಿ ಬಂದ್ರೆ, ನಾಳೆ ಒಂದು ದಿನ ಎಷ್ಟೋ ಜನ ಅಮಾಯಕರಿಗೆ, ಕ- ಕಷ್ಟ ಕಾರ್ಪಣ್ಯದಲ್ಲಿರೋರಿಗೆ, ನೋವಿನಲ್ಲಿ ಒಲಿದ್ದವರಿಗೆ ನೆರವಾಗಬೇಕಿದ್ದು. ನೀವು ನಿಜವಾಗ್ಲೂ ಕರ್ನಾಟಕದಲ್ಲಿ ತುಂಬಾ ಹೆಸರು ಮಾಡಿ. ಯಾಕಂದ್ರೆ ಇವತ್ತು ಮೀಡಿಯಾ, ಸೋಷಿಯಲ್ ಮೀಡಿಯಾ ಅಂದ್ರೆ ದೊಡ್ಡ ಒಂದು ಹೆಸರು ಹೆಸರನ್ನ ಮಾಡೋಕ್ ಹೊರಟಿದೆ. ನಿಮ್ಮೆಲ್ಲ ಸಹಕಾರ ನಮ್ ಜೊತೆಲಿರ್ಲಿ. ಇಂಥ ಕಾರ್ಯಕ್ರಮಗಳು ಮುಂದೊಂದು ದಿನ ಜೋರಾಗಿ ಆಗುತ್ತೆ. ಯಾವುದೇ ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕಾದ್ರೂ ನೀವು ಕೈ ಜೋಡಿಸ್ಲಿ ಅಂತೇಳಿ ನಾನು ಈ ಸಾ- ಈ ನ್ಯೂಸ್ ಚಾನೆಲ್ಗೆ ನಾನು ಹಾರೈಸ್ತೇನೆ.